ನಮಸ್ಕಾರ ವೀಕ್ಷಕರೇ, ಕನ್ನಡ ಪವರ್ ಟಾಕ್ಸ್ಗೆ ಸ್ವಾಗತ. ನಾವು ಇಂದು ಯಾವ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಹೊರಟಿದೀವಿ ಅಂದರೆ ಹಿರಣ್ಯಕಶಿಪು ಮತ್ತು ಪ್ರಹ್ಲಾದನ ಕಥೆ, ನರಸಿಂಹ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಹಲವು ವರ್ಷಗಳ ಹಿಂದೆ ಭೂಮಿಯನ್ನು heeranyaksha ನ ಸೆರೆಯಿಂದ ರಕ್ಷಿಸಲು ವಿಷ್ಣು ಅವತಾರ ವರಾಹ ರೂಪದಲ್ಲಿ ಬಂದು ಅವನನ್ನು ಕೊಂದನು. heeranyaksha ನ ಅಣ್ಣ ಹಿರಣ್ಯಕಶಿಪು ಭಕ್ತರ ಮೇಲೆ, ವಿಶೇಷವಾಗಿ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದನು. ಅವನು ಮೂರು ಲೋಕಗಳಾದ ಸ್ವರ್ಗ, ಭೂಮಿ ಮತ್ತು ಪಾತಾಳಗಳ ಒಡೆಯನಾಗಲು ಬಯಸಿದನು. ಭಾಗವತ ಪುರಾಣದ ಒಂದು ಕಥೆಯ ಪ್ರಕಾರ ಹಿರಣ್ಯಕಶಿಪು ಮತ್ತು heeranyaksha ರು ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರಾಗಿದ್ದು, ನಾಲ್ವರು ಕುಮಾರರ ಶಾಪದ ಪರಿಣಾಮವಾಗಿ ಭೂಮಿಯ ಮೇಲೆ ಜನಿಸಿದರು. ಸತ್ಯಯುಗದಲ್ಲಿ ಹಿರಣ್ಯರು ಎಂದು ಕರೆಯಲ್ಪಡುವ ಹಿರಣ್ಯಕಶಿಪು ಮತ್ತು heeranyaksha ರು ದಕ್ಷ ಪ್ರಜಾಪತಿಯ ಮಗಳು ದಿತಿ ಮತ್ತು ಕಶ್ಯಪ ಋಷಿಗೆ ಜನಿಸಿದರು. ಈ ವರವನ್ನು ಪಡೆಯಲು ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾಗ ಇಂದ್ರ ಮತ್ತು ಇತರ ದೇವತೆಗಳು ಅವನ ಅನುಪಸ್ಥಿತಿಯಲ್ಲಿ ಅವಕಾಶವನ್ನು ಪಡೆದುಕೊಂಡು ಅವನ ಮನೆಯ ಮೇಲೆ ದಾಳಿ ಮಾಡಿದರು. ಇಂದ್ರನು ಮಗುವನ್ನು ನಿರೀಕ್ಷಿಸುತ್ತಿದ್ದ ಅವನ ಪತ್ನಿ ರಾಣಿ ಕಾಯಧುವನ್ನು ಸಹ ಅಪಹರಿಸಿದ್ದನು. ಈ ಹಂತದಲ್ಲಿ ದೈವಿಕ ಋಷಿ ನಾರದನು ಹಿರಣ್ಯಕಶಿಪುವಿನ ಪತ್ನಿ ಕಾಯಧು ಮತ್ತು ವಿಷ್ಣುವಿನ ಪರಮ ಭಕ್ತನಾಗಿದ್ದ ಅಜಾತ ಶಿಶುವನ್ನು ರಕ್ಷಿಸಲು ಮಧ್ಯಪ್ರವೇಶಿಸಿದನು. ನಾರದನ ಮಾರ್ಗದರ್ಶನದಲ್ಲಿ ಅವಳ ಅಜಾತ ಮಗು ಹಿರಣ್ಯಕಶಿಪುವಿನ ಮಗ prahalada ನು ಬೆಳವಣಿಗೆಯ ಚಿಕ್ಕ ಹಂತದಲ್ಲಿಯೂ ಸಹ ಋಷಿಯ ಅಲೌಕಿಕ ಸೂಚನೆಗಳಿಂದ ಪ್ರಭಾವಿತನಾದನು. ಕೊನೆಗೆ ಹಿರಣ್ಯಕಶಿಪು ತನ್ನ ಮಗನಿಗೆ ವಿಷ್ಣುವಿನ ಮೇಲಿನ ಭಕ್ತಿ, ಅವನನ್ನು ತನ್ನ ಮಾರಕ ಶತ್ರು ಎಂದು ನೋಡುತ್ತಾನೆ. ನೋಡಿ ಕೋಪಗೊಂಡು ಅಸಮಾಧಾನಗೊಂಡು ಅವನನ್ನು ಕೊಲ್ಲಲೇಬೇಕೆಂದು ನಿರ್ಧರಿಸುತ್ತಾನೆ. ರಾಕ್ಷಸರು prahalada ನ ಮೇಲೆ ತಮ್ಮ ಭ್ರಮೆಯ ಶಕ್ತಿಯನ್ನು ಬಳಸಲು ಪ್ರಯತ್ನಿಸಿದರು, ಆದರೆ ಅವರ ಯಾವುದೇ ಶಕ್ತಿಗಳು ಅವನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನು ವಿಷ್ಣುವಿನ ವಿರುದ್ಧ prahalada ನನ್ನು ಪ್ರಭಾವಿಸಲು ಪ್ರಯತ್ನಿಸಿದನು, ಆದರೆ ವಿಫಲನಾದನು ಮತ್ತು prahalada ನು ಇನ್ನೂ ವಿಷ್ಣುವಿಗೆ ಭಕ್ತಿಯಿಂದ ಇದ್ದನು. ಅವನನ್ನು ಆನೆಯಿಂದ ತುಳಿಯುವಂತೆ ಆದೇಶಿಸಿದನು. ಕೋಪಗೊಂಡ ಆನೆಯು ದೇಹವನ್ನು ಪುಡಿಮಾಡಲು ಸಾಧ್ಯವಾಗಲಿಲ್ಲ. ಅವರು ಅವನನ್ನು ಪ್ರಪಾತದ ಮೇಲೆ ಎಸೆದರು, ಆದರೆ ವಿಷ್ಣು prahalada ನ ಹೃದಯದಲ್ಲಿ ವಾಸಿಸುತ್ತಿದ್ದರಿಂದ ಅವನು ಹುಲ್ಲಿನ ಮೇಲೆ ಹೂವು ಬೀಳುವಂತೆ ನಿಧಾನವಾಗಿ ಭೂಮಿಯ ಮೇಲೆ ಇಳಿದನು. ಅವರು ಮಗುವಿನ ಮೇಲೆ ವಿಷ, ಸುಡುವಿಕೆ, ಹಸಿವು, ಬಾವಿಗೆ ಎಸೆಯುವುದು, ಮಾಟಮಂತ್ರಗಳು ಮತ್ತು ಇತರ ಕ್ರಮಗಳನ್ನು ಒಂದರ ನಂತರ ಒಂದರಂತೆ ಪ್ರಯತ್ನಿಸಿದರು, ಆದರೆ ಯಾವುದೇ ಉದ್ದೇಶವಿರಲಿಲ್ಲ. ವಿಷ್ಣು ತನ್ನ ಭಕ್ತನನ್ನು ರಕ್ಷಿಸುತ್ತಿದ್ದರಿಂದ ಅವರು ತಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ವಿಫಲರಾದರು. ಕೊನೆಯ ಆಸೆಯಾಗಿ ರಾಜನು ತನ್ನ ರಾಕ್ಷಸಿ ಸಹೋದರಿ ಹೋಳಿಕಾಳನ್ನು ಸಹಾಯಕ್ಕಾಗಿ ಕರೆದನು. ಹೋಳಿಕಾಳ ಬಳಿ ಒಂದು ವಿಶಿಷ್ಟವಾದ ನಿಲುವಂಗಿ ಇದ್ದು, ಅದನ್ನು ಧರಿಸಿದಾಗ ಬೆಂಕಿಯಿಂದ ಹಾನಿಯಾಗದಂತೆ ತಡೆಯಲಾಯಿತು.
ಬೆಂಕಿಯನ್ನು ಸಿದ್ಧಪಡಿಸುವ ಮೂಲಕ ಹಿರಣ್ಯಕಶಿಪು ಹೋಳಿಕಾಳನ್ನು ತನ್ನ ಮಗ ಪ್ರಹ್ಲಾದನೊಂದಿಗೆ ತನ್ನ ಮಡಿಲಲ್ಲಿ ಕುಳಿತುಕೊಳ್ಳಲು ಹೇಳಿದನು, ಬೆಂಕಿಗೆ ಬಲಿಯಾಗಬೇಕೆಂಬ ಆಶಯದೊಂದಿಗೆ. ಯಾವುದೇ ಸಾವಿನ ಭಯವಿಲ್ಲದೆ ಪ್ರಹ್ಲಾದನು ವಿಷ್ಣುವಿನ ಮಂತ್ರಗಳನ್ನು ಪಠಿಸಲು ಪ್ರಾರಂಭಿಸಿದನು. ಬೆಂಕಿ ಹೆಚ್ಚಾದಂತೆ ಬಲವಾದ ಗಾಳಿಯು ನಿಲುವಂಗಿಯನ್ನು ತೂಗಾಡಲು ಪ್ರಾರಂಭಿಸಿತು. ನಿಲುವಂಗಿಯು ಹೋಳಿಕಾಳಿಂದ ಹಾರಿ ಪ್ರಹ್ಲಾದನನ್ನು ಆವರಿಸಿತು. ಆಗ ಅವಳು ಸುಟ್ಟು ಸತ್ತಳು ಮತ್ತು ಪ್ರಹ್ಲಾದನು ಹಾನಿಗೊಳಗಾಗದೆ ಉಳಿದನು. ಅಂದಿನಿಂದ ರಾತ್ರಿಯನ್ನು ಹೋಳಿಕಾ ದಹನ್ ಎಂದು ಆಚರಿಸಲಾಗುತ್ತದೆ. ಕೊನೆಗೆ ಹಿರಣ್ಯಕಶಿಪು ಕೋಪಗೊಂಡು ಅಸಮಾಧಾನಗೊಂಡು ಪ್ರಹ್ಲಾದನನ್ನು ಭೇಟಿಯಾಗಲು ಹೋದನು, ಏಕೆಂದರೆ ಅವನು ತನ್ನ ತಂದೆಯನ್ನು ಬ್ರಹ್ಮಾಂಡದ ಪರಮಪ್ರಭು ಎಂದು ಒಪ್ಪಿಕೊಳ್ಳಲು ನಿರಾಕರಿಸಿದನು ಮತ್ತು ವಿಷ್ಣು ಸರ್ವವ್ಯಾಪಿ ಮತ್ತು ಸರ್ವವ್ಯಾಪಿ ಎಂದು ಹೇಳುತ್ತಾನೆ. ಇದಕ್ಕೆ ಹಿರಣ್ಯಕಶಿಪು ಹತ್ತಿರದ ಕಂಬವನ್ನು ತೋರಿಸಿ ತನ್ನ ವಿಷ್ಣು ಅದರಲ್ಲಿ ಇದ್ದಾನೆಯೇ ಎಂದು ಕೇಳುತ್ತಾನೆ. ರಾಜನು ಕೋಪದಿಂದ ತನ್ನ ಸಿಂಹಾಸನದಿಂದ ಎದ್ದು ತನ್ನ ಗದೆಯಿಂದ ಕಂಬವನ್ನು ಹೊಡೆದನು ಮತ್ತು ಅವನಿಗೆ ಆಶ್ಚರ್ಯವಾಯಿತು. ಗುಡುಗಿನ ಶಬ್ದದೊಂದಿಗೆ ಕಂಬವು ಬಿರುಕು ಬಿಟ್ಟಿತು ಮತ್ತು ವಿಷ್ಣು ಅಲ್ಲಿ ನರಸಿಂಹನ ರೂಪದಲ್ಲಿ ಕಾಣಿಸಿಕೊಂಡನು. ಅವನ ದೇಹದ ಅರ್ಧ ಭಾಗ ಸಿಂಹದದ್ದಾಗಿತ್ತು ಮತ್ತು ಇನ್ನರ್ಧ ಭಾಗ ಮನುಷ್ಯನದ್ದಾಗಿತ್ತು. ಅವನ ತಲೆಯ ಮೇಲೆ ಜಟಿಲ ಕೂದಲು, ಮುಖದ ಮೇಲೆ ದೊಡ್ಡ ಮೀಸೆ ಮತ್ತು ಬಾಯಿಯಲ್ಲಿ ಭಯಾನಕ ಹಲ್ಲುಗಳು ಇದ್ದವು. ಅವನ ಪಂಜಗಳ ಮೇಲೆ ಭಯಾನಕ ಉಗುರುಗಳಿದ್ದವು. ನರಸಿಂಹ ಪ್ರಹ್ಲಾದ್. ನರಸಿಂಹ ಕೋಪದಿಂದ ಘರ್ಜಿಸಿದನು. ರಾಕ್ಷಸ ರಾಜ ಹಿರಣ್ಯಕಶಿಪು ನರಸಿಂಹನಿಂದ ತಪ್ಪಿಸಿಕೊಳ್ಳಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು. ಆದರೆ ಕೊನೆಗೆ ನರಸಿಂಹನು ಅವನನ್ನು ಹಿಡಿದು ಹೊಸ್ತಿಲಿನ ಕಡೆಗೆ ಎಳೆದನು. ಅಲ್ಲಿ ಅವನು ಹಿರಣ್ಯಕಶಿಪುವಿನ ತೊಡೆಗಳ ಮೇಲೆ ಇರಿಸಿ ತನ್ನ ಭಯಾನಕ ಉಗುರುಗಳಿಂದ ಅವನ ಹೊಟ್ಟೆಯನ್ನು ಹರಿದು ಹಾಕಿದನು. ಹಿರಣ್ಯಕಶಿಪುವನ್ನು ಕೊಂದ ನಂತರವೂ ಯಾವುದೇ ದೇವರುಗಳು ಶಿವ, ಬ್ರಹ್ಮ ನರಸಿಂಹನ ಕೋಪವನ್ನು ಶಾಂತಗೊಳಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಎಲ್ಲಾ ದೇವರುಗಳು ಮತ್ತು ದೇವತೆಗಳು ಅವನ ಪತ್ನಿ ಲಕ್ಷ್ಮೀ ದೇವತೆಯನ್ನು ಕರೆದರು, ಆದರೆ ಅವಳು ಸಹ ಹಾಗೆ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಬ್ರಹ್ಮನ ಕೋರಿಕೆಯ ಮೇರೆಗೆ ಪ್ರಹ್ಲಾದನನ್ನು ನರಸಿಂಹನಿಗೆ ಅರ್ಪಿಸಲಾಯಿತು. ಪ್ರಹ್ಲಾದನು ಅವನ ಪಾದಗಳನ್ನು ಮುಟ್ಟಿದಾಗ ಅವನು ಶಾಂತನಾದನು. ನಂತರ ಭಗವಾನ್ ನರಸಿಂಹನು ಪ್ರಹ್ಲಾದನಿಗೆ ಏನಾದರೂ ವರವನ್ನು ಕೇಳಲು ಕೇಳಿದನು. ಪ್ರಹ್ಲಾದನು ಹೇಳಿದನು, ನೀನು ನನ್ನ ನಿಜವಾದ ದೇವರು. ನೀನು ನನಗೆ ವರವನ್ನು ನೀಡಲು ಬಯಸಿದರೆ ನನ್ನ ಮನಸ್ಸಿನಲ್ಲಿ ಯಾವುದೇ ಆಸೆ ಉದ್ಭವಿಸದಂತೆ ದಯವಿಟ್ಟು ನನ್ನನ್ನು ಆಶೀರ್ವದಿಸಿ.
prahalada ನು ಸಹ ತನ್ನ ತಂದೆಗಾಗಿ ಪ್ರಾರ್ಥಿಸಿದನು. ನಂತರ ಭಗವಾನ್ ನರಸಿಂಹನು prahalada ನನ್ನು ರಾಜನನ್ನಾಗಿ ಮಾಡಿ ಒಳ್ಳೆಯ ನಡವಳಿಕೆಯನ್ನು ಅನುಸರಿಸಲು ಮತ್ತು ತನ್ನ ಕರ್ತವ್ಯಗಳನ್ನು ಮಾಡಲು ಸೂಚಿಸಿದನು. ಆ ಮಾತುಗಳನ್ನು ಹೇಳಿ ಭಗವಾನ್ ನರಸಿಂಹನು ಕಣ್ಮರೆಯಾದನು. ಇದೇ ರೀತಿ ಇನ್ನು ಹೆಚ್ಚಿನ ವಿಷಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಎಲ್ಲ ಹೊಸ ವಿಡಿಯೋಗಳಿಗಾಗಿ.